ನಾವು ಕೊಡಿ ಅಣ್ಣ.
ಇಲ್ಲ, ಇವಾಗ ಬಂದಿರೋದು,
ಅಣ್ಣ ನನಗೆ ನನಗೆ ದೇವರನ್ನೇ ನಾವು ಸೈಕ್ ಮಾಡ್ತಾ.
ಇವಾಗ ಬಂದಿರೋದು ಹೋಗ್ರಿ.
ಆಯ ಪರವಾಗಿಲ್ಲ ಕೊಡಿ. ಇಸ್ರಾಯಿಲ್ ಕೊಡಿ ಕಾಸು
ಇನ್ನ ಪೇಮೆಂಟ್ ಆಗಿಲ್ಲ, ಕೊಡ್ತೀವಿ ಇರು.
ರೀ. ಬೇಡ ರೀ, ನನಗೆ ಬೇಕೀಗ ಅಣ್ಣ.
ಒಳ್ಳೆ ಸಹವಾಸ ಇದ್ರೆ ನಾವು ಕೊಡಲ್ಲ, ಇದ್ರೆ ನಾವು ಇಟ್ಕೊಂಡಿಲ್ಲ ಅಂತ ಇದೀವ, ಪೇಮೆಂಟ್ ಆಗಿಲ್ಲ.
ನನ್ ಏ ನಾನು ನೋಡಿ, ನನ್ಗೆ Ganesha collection
Ganesha collection ಸಾಯಂಕಾಲ
ನಾನು ನಾನು ನೋ ಹೇಳ್ತಾ ಇದ್ದೀನಿ ನೋಡಿ. ಏನು ಆಟ ಆಡ್ತಾ ಇದ್ದೀರಾ? ಹಾ, ಸಾಯಂಕಾಲ ಎಲ್ಲ ಎಷ್ಟಿದೆ ಅಷ್ಟು ಕೊಡಿ
ಸಾಯಂಕಾಲ ಇವಾಗ ಬಂದಿರೋದು, ಇವಾಗ ಬಂದಿರೋದು, ಇವಾಗ ಬಂದಿರೋದು ಸಾಯಂಕಾಲ
ಅಣ್ಣ. ಅಣ್ಣ ಈ ಟ್ಯೂಬ್ಲೈಟ್ಗಳು ಉರಿದಿರೋದೆಲ್ಲ ಆಫ್ ಮಾಡಿಬಿಡ್ತೀನಿ.
ಸಾಯಂಕಾಲ ಸಾಯಂಕಾಲ.
ನನಗೆ ಇವಾಗ ಬೇಕು, ಸುಮ್ಮನೆ ಸೈಕ್ ಮಾಡಿ.
ಇಲ್ಲ, ಬರೀ ಜಪ್ ಐತೆ.
ಅವ್ರು ನೋಡಿದ್ರೆ ಏನು ಆಟ ಆಡ್ತಾ ಇದ್ದೀರಾ ನೀವು?
ಹ್ಞೂ, ಸಾಯಂಕಾಲ
ಅಲ್ಲ, ಆಟೋದಲ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದೀರಾ?
ಸಾಯಂಕಾಲ.
ಸಾಯಂಕಾಲ ಆಗಲ್ಲ ಕೊಡಿ, ಎಷ್ಟಿದೆ
ಏ ಬರೀ ಜಪ್ ಐತೆ ಹೋಗ್ರಿ.
ಅವರಲ್ಲಿ ಅಣ್ಣ?
ಸಾಯಂ ಇಲ್ಲ, ಮಧ್ಯಾಹ್ನ ಬರ್ರಿ, ಏನು ಆಗೋದು ಕೊಡ್ತೀವಿ, ಇಲ್ಲ ಅನ್ಬಾರ್ದು.
ಅಣ್ಣ ನೀ ಅಟ್ಲೀಸ್ಟ್ ಮೊಬೈಲ್ ಕೊಡಿ, ಹಣ ಇಕ್ಬಿಟ್ಟು ಬರ್ತೀನಿ.
ಆಯ್ತು, ತಗ ಇಟ್ಕೊಂತೀಯಾ?
ಕೊಡಿ. ಹಾ ಕೊಡಿ, ತಗೋ ತಗೊಂಡ್ಬಿಡಿ. ಹಿಂಗ್ ಮಾಡ್ತಾವ್ರೆ.
ಅದೇ
ಮಧ್ಯಾಹ್ನ ಹೆಂಗೆ ಬರ್ಬೋದು?
ನೂರು ರೂಪಾಯಿಗೆ ಹೋಗಲ್ಲ ಅದು.
ಕೊಡ್ತೀರಾ ಇಲ್ಲ
ಮಧ್ಯಾಹ್ನ ಹೆಂಗೆ ಬರ್ರಿ,
ರೇ ಸ್ವಾಮಿ? ಯಾಕೆ ಕಿರ್ಸ್ತೀರಾ? ಕೇಳಿಸುತ್ತೆ ಕೊಡಿ.
ಮಧ್ಯಾಹ್ನ ಹೆಂಗೆ ಬರ್ರಿ?
ಏ ಜಗಿರಿ ತೆಗಿರಿ, ಜೋಬಲ್ಲಿ ಎಷ್ಟಿದೆ?
ಇಲ್ಲ ಬರ್ರಿ, ಮಧ್ಯಾಹ್ನ ಹೆಂಗೆ ಬರ್ರಿ? ಏನಕ್ಕೆ ಏನೆಲ್ಲ ಆಗೈತೆ ಕೊಡೋಣ,
ಕೈಯಲ್ಲಿ ಏನಾಗುತ್ತೆ?
ಇವಾಗ ಕೈಯಲ್ಲಿ ಮೊಬೈಲ್ ಐತಲ್ಲ, ಕೊಡಿ.
ನಿಮ್ ಕೈ ಇವ್ರ ಕೈಲಿ ಏನೂ ಆಗಲ್ಲ, ಇವ್ರ ಕೈಯಲ್ಲಿ ಆಗೋದು ಕೊಡ್ತಾರಂತೆ.
ಯೋಚನೆ ಮಾಡಬಾರ್ದು.
ಕೊಡೋಣ ಹೋಗು. ಮಧ್ಯಾಹ್ನ ಹೆಂಗೆ ಬಾ, ಮಧ್ಯಾಹ್ನ ಹೆಂಗೆ ಬಾ ಹೋಗ್ರು.
ಕೊಡಿ ಅಣ್ಣ.
ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಬಾ.
ಅಯ್ಯೋ ಏನು ಹನ್ನೆರಡು ಹನ್ನೊಂದು ಎಷ್ಟಾಯ್ತು?
ಆಯ್ತು,
ಇಪ್ಪತ್ಮೂರು. ಇಪ್ಪತ್ಮೂರು.
ಹೋಗು.
ನಾವು ಕೊಡಿ ಅಣ್ಣ.
ಇಲ್ಲ, ಇವಾಗ ಬಂದಿರೋದು,
ಅಣ್ಣ ನನಗೆ ನನಗೆ ದೇವರನ್ನೇ ನಾವು ಸೈಕ್ ಮಾಡ್ತಾ.
ಇವಾಗ ಬಂದಿರೋದು ಹೋಗ್ರಿ.
ಆಯ ಪರವಾಗಿಲ್ಲ ಕೊಡಿ.
ಇಲ್ಲ ಹೋಗ್ರಿ,
ಇವಾಗ ನಾನು ನಿನ್ನ ಬಿಡಲ್ಲ ಹೇಳ್ತಾ ಇದ್ದೀನಿ,
ಆಮೇಲೆ ಹೋಗ್ರಿ.
ಬಿಡಲ್ಲ ನಾನು ಬಿಡಲ್ಲ.
ನಾ ಬಿಡಲ್ಲ ಗುರು, ಯಾರನ್ನಾರ ಕರ್ಸಿ ನಾ ಬಿಡಲ್ಲ.
ನೀವು ಯಾರಿಗಾದ್ರೂ ಕರೆಸಿ,
ಅಲ್ಲ, ನೀವು ಈ ತರ
ಇವಾಗ
ಅದು ಬೀಡಿ ಹೊಡಿಬೇಡಿ, ನಮ್ಗಾಗಲ್ಲ ಇವಾಗ.
ಇವಾಗ ಇಪ್ಪತ್ನಾಲ್ಕು ಗಂಟೆ
ಇವಾಗಿಲ್ಲ ಎಲ್ಲಿ
ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರೋದು ನಾವು, ಆಯ್ತಾ?
ಇಪ್ಪತ್ನಾಲ್ಕು ಗಂಟೆ ಇರಿ, ಇಪ್ಪತ್ನಾಲ್ಕು ಸಾವಿರ ಕೊಡಿ.
ಏನೋ
ನಾನು ನಿಮ್ಗೆ ಏನು ಇದ್ರ ತರ ಕಾಣ್ತಾ ಇದ್ದೀನಿ? ನಾನು ನಗ್ತಿದ್ರೆ ಯಾಕೆ? ತಮಾಷೆ ಮಾಡಕ್ ಬಂದಿದ್ದೀರ?
ಒಂದು ಹನ್ನೊಂದು ಗಂಟೆ ಹಿಂಗೆ ಬಾವ್ರೆ.
ತಮಾಷೆ ಮಾಡಕ್ ಬಂದಿದ್ದೀರಾ?
ಇಲ್ಲ, ನಿಜವಾಗ್ಲೂ
ಒಂದ್ ಸೈನ್ ಹಾಕ್ಬಿಡ್ತೀನಿ ರೀ, ಒಂದ್ ನಿಮಿಷ ಇಲ್ಲಿ
ಹನ್ನೊಂದು ಗಂಟೆ ಹಿಂಗೆ ಬಾವು.
ಹನ್ನೊಂದು ಗಂಟೆಗೆ
ಸರಿ.
ಒಂದ್ ಸೈನ್ ಹಾಕ್ಬಿಡ್ತೀನಿ ರೀ ಅಣ್ಣ. ಅಣ್ಣ ಒಂದ್ ಸೈನ್ ಹಾಕ್ಬಿಡ್ತೀನಿ ರೀ ತಲೆಗೆ.
ಹನ್ನೊಂದು ಗಂಟೆ ಹಿಂಗೆ ಬಾವು.
ಅಣ್ಣ ಆಗಲ್ಲ ಕೊಡೋಣ, ಏನ್ ನಾಟಕ ಆಡ್ತಾ ಇದೀರಾ ನೀವು?
ಇಲ್ಲ ಹೋಗ್ರಿ, ಬರೀ ಜಂಪು.
ಬೀಡಿ ಹೊಡಿಬೇಡಿ ರೀ, ಗೊಬ್ಬಡಿತದೆ. ಒಂದ್ ಸೈನ್ ಹಾಕ್ತೀನಿ ರೀ,
ಹನ್ನೊಂದು ಗಂಟೆ ಹಿಂಗೆ ಬರ್ರೆ,
ಒಂದ್ ಸೈನ್ ಹಾಕ್ಬಿಡ್ತೀನಿ ರೀ. ಆಯ್ತು ಬನ್ನಿ, ನಾವು ತಮಾಷೆ ಮಾಡಿದ್ ಬನ್ನಿ.
ಹನ್ನೊಂದು ಗಂಟೆ ಹಿಂಗೆ ಬರ್ರಿ.
ಇಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಮಾಡಿದ್.
ಇಲ್ಲ, ಹನ್ನೊಂದು ಗಂಟೆ ಹಿಂಗೆ ಬರ್ರಿ.
ಇಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಮಾಡಿದ್ದು. ಹನ್ನೊಂದು ಗಂಟೆಗೆ ಬರಲಾ?
ಬಾವು ಇರ್ಲಿ ಬಾವಾಗ್ರಿ.
ಅಲ್ಲಿ ಕ್ಯಾಮ್ರಾ ಇದೆ,
ಆಯ್ತು, ಅಲ್ಲಿ ನೋಡಿ.
ಅಲ್ಲಿ ಕ್ಯಾಮ್ರಾ ಇದೆ. ಹನ್ನೊಂದು ಗಂಟೆಗೆ ಬರಲಾ? ಅಲ್ಲಿ ಕ್ಯಾಮ್ರಾ. ಹಾಯ್ ಮಾಡಿ
ಆಯ್ಬೇಡ ಆಯ್ಬೇಡ.
ಅಣ್ಣ. ಹಿರಿಯಣ್ಣ ಒಂದು ಸೈನ್ ಹಾಕ್ಬಿಡ್ತೀನಿ ಸರ್. ಎಲ್ಲರೂ ಬನ್ನಿ, ಒಂದು ಹಾಯ್ ಮಾಡಿ.
ಕ್ಯಾಮ್ರಾ ವಿಡಿಯೋ ಐತೆ ಅಲ್ಲಿ.
ಹನ್ನೊಂದು ಗಂಟೆ ಬರಲ್ಲ? ಕ್ಯಾಮ್ರಾ ಇದೆ ಅಲ್ಲಿ ಅಂದ್ರೆ ಹನ್ನೊಂದು ಗಂಟೆಗೆ ಬಾ ಹೋಗು. ಕ್ಯಾಮ್ರಾ ಇದೆ ಅಂದ್ರೆ ಹನ್ನೊಂದು ಗಂಟೆಗೆ ಬಾ ಹೋಗು. ಸರ್ ಬರ್ತೀನಿ, ಬೇರೆ ಕಡೆ ಮಾಡ್ಬೇಕು.
ಓಕೆ ಬ್ರೋ. ಬನ್ನರ್ಘಟ್ಟದಲ್ಲಿ ಅವನಂತೆ ದುಕಾನಲ್ಲಿ ನೋಡು.
Ganesha collection
ಕಲೆಕ್ಷನ್ ಮಧ್ಯಾಹ್ನನೇ ಪೇಮೆಂಟ್ ಮಧ್ಯಾಹ್ನ.
ಯಾವ ಫಿಲಂ ಸ್ಟಾರ್ ಅಣ್ಣ?
ಯಾರು
ಓ ಹಳೆ ಹುಲಿ ಇವರು, ಮಿಥುನ್ ಚಕ್ರವರ್ತಿ ಫ್ಯಾನಾ? ಮತ್ತೆ ಓ ಹೌದಾ ಅಣ್ಣ.
ದೇವರ ಲಕ್ಷ್ಮಿ ಹಾಕಿ. ಎಲ್ಲಿದ್ದೀವಿ?
ಓ ನೀವು ಏನೋ ಒಂಥರ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದ್ದೀರಾ. ಓ ಇವರು ಒಂಥರ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಏನಣ್ಣ ಫಿಲಂ ಸ್ಟಾರ್ಸಾ?
ಪೇಮೆಂಟ್ ಆಗಿಲ್ಲ ಆಮೇಲೆ.
ಅವೆಲ್ಲ ಇಲ್ಲ. ಇದು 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 ಹೇಳಿದ್ರೇನೆ ನನಗೆ, ನನಗೆ
ಆಗಿಲ್ಲ.
ತಾಯಾಣಿಗೆ ಪೇಮೆಂಟ್ ಆಗಿಲ್ಲ,
ದೇವರಾಣೆ ನನಗೆ ಬರೋದೇ ಕೋಪ ಅಲ್ಲಿಂದ.
ದೇವ್ರ ಸುತ್ತಕ್ಕೆ ಪೇಮೆಂಟ್ ಆಗಿಲ್ಲ, ಸಾಕಾ?
ಏ ನೀ ಇವಾಗ ಮೂರು ಜನಗೂ ಹಾಕ್ಸ್ತೀನಿ. ಹೆಸ್ರು ಹೇಳಿ
ತ್ರಿಮೂರ್ತಿಗಳು.
ಇಲ್ಲ, ಆಮೇಲೆ ಪೇಮೆಂಟ್ ಆಗಿಲ್ಲ ಅಂತ
ನಿಜವಾಗಿ ದೇವ್ರಿಗೆಲ್ಲ ನಾವು ಇಲ್ಲ ಅಂತ ಹೇಳಲ್ಲ.
ನೋಡಿ,
ಅದೇ ಪೇಮೆಂಟು
ಹನ್ನೊಂದು ಗಂಟೆಗೆ ಮೇಲೆ
ನಿಮ್ಮ ಹೆಸರು ಹೇಳಿ ನಿಮ್ದು.
ಯಾರ್ದು ಏಕೆ
ಈಗ ಗಣೇಶ ಕಲೆಕ್ಷನ್ ಬರ್ಕೊಂಡ್ರೆ ಈಗ ಈ ಎಲ್ಲ ನನಗೆ ಯಾಕೆ ಹಿಂಗ್ ಕೈ
ಆಮೇಲೆ ಕೊಡ್ತೀವಿ ರೀ.
ನಿಜವಾಗಿ ಎತ್ಕೋ, ಹಾ ಬಿಡು, ಎತ್ಕೋ.
ತೋರಿಸ್ತಾರೋ ಗೊತ್ತಿಲ್ಲ. ಇದು ಆಫ್ ಮಾಡಿ ಫಸ್ಟು. ಇಲ್ಲ ಎಲ್ಲಾರು ಯಾಕೆ ಹಿಂಗ್ ಕೈ ತೋರಿಸ್ತಾರೆ?
ನಿನ್ ಬೇಕಾ?
ಇವಾಗ ಇಲ್ಲ, ಅದಕ್ಕೆ ಎತ್ಕೊಂತ ಇದ್ದೀರಾ.
ಕಾಂಗ್ರೆಸ್ಸಾ?
ಹನ್ನೊಂದು ಗಂಟೆಗೆ ಮೇಲೆ
ಆಹಾ, ಮೇಲೆ ಬರಲ್ಲ, ಹನ್ನೊಂದು ಗಂಟೆ ಮೇಲೆ ಹನ್ನೆರಡು.
ಹಾ
ತಗೊಳಪ್ಪ, ನಮ್ದು ಐವತ್ತು ರೂಪಾಯಿ ಬರ್ತದೆ.
ಆಹಾ ನೋಡಿ
ಐವತ್ತು ರೂಪಾಯಿ ಏನ್
ಹಾ
ನೋಡಿ, ಮುಸ್ಲಿಮ್ಸ್ ಆಗಿ ಇವರೇ ಕೊಡ್ತಾವ್ರೆ, ನೀವು ಏರಿದ್ರೆ ಏನು?
ಅವ್ರ ಆಟ ಬರ್ತಾನೆ, ಅವ್ರ ಕಲ್ ಕೆಲಸ ತಾನೇ, ಅವ್ರ ಪೇಮೆಂಟ್ ಬಂದ್ರೆ ತಾನೇ.
ಅವೆಲ್ಲ ಇಲ್ಲ, ಐವತ್ತು ರೂಪಾಯಿ ಕೊಟ್ಟವ್ರೆ, ನೀವ್ ಯಾಕೆ ಕೊಡಲ್ಲ?
ನಾ ಕೊಡಲ್ಲ ಅಂತ ಹೇಳಿಲ್ಲಪ್ಪ, ಹೇಳ್ದ.
ಏ ಕೊಡ್ತೀವಿ, ಆಮೇಲೆ ಕೊಡ್ತೀವಿ. ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ,
ದೇವ್ರಿಗೆ ಮಾತ್ರ ಯಾವ ದೇವರನ್ನಲ್ಲಿ ಕೊಳ್ಳೇಬೇಕಾದ್ರು
ಹೌದೌದು.
ಪೇಮೆಂಟ್ ಆಗಿ ಇಟ್ಕೊಳ್ಳಲ್ಲ ನಾವು.
ಹತ್ತು ರೂಪಾಯಿ ಇರ್ಲಿ, ಅದು ಖರ್ಚು ಅದು ಕೊಳ್ಳೇಬೇಕು.
ಇವಾಗ ಇವಾಗ ಮಾತು ಬೇಡ, ನಿಮ್ಮ ಹೆಸರು ಹೇಳಿ.
ಎಷ್ಟು ಹೇಳಿ ಪ್ರಯೋಜನ ಹೇಳು, ಇದ್ರೆ ತಾನೇ ಕೊಡೋದು.
ನಿಜವಾಗಿ ಇಲ್ಲ ನೀವು ಸ್ವ ಇದು ಮಾಡ್ಕೊಳ್ಳಲ್ಲ ನಾನು.
ಅವೆಲ್ಲ ಕುತ್ಕೊಳ್ಳಿ, ಹೇಳಿ ನಮ್ಮ ಹೆಸರು ಹೇಳಿ.
ಕುರುಬಾಯಿ
ಕುರುಬಾಯಿ ಅಣ್ಣ.
ಏ ಇಲ್ಲ, ಆಮೇಲೆ ಕೊಡ್ತೀವಿ.
ರೇ ಸ್ವಾಮಿ, ಏನ್ ನಗ್ತಿದ್ದೀರಾ? ಏನ್ ನಗ್ತಿದ್ದೀರಾ?
ಏನ್ ನಗ್ತಾ ಇದ್ವಿ?
ಅಲ್ಲ, ಏನ್ ನಗ್ತಾ ಇರೋದೇನಕ್ಕೆ?
ಏನ್ ನಗ್ತಾ ಇದ್ವಿ?
ನಾವೇನ್ ತಮಾಷೆ ಮಾಡಕ್ ಬಂದಿದ್ದೀರಾ?
ನಾನ್ ತಮಾಷೆ ಮಾಡ್ತಾ ಇದೀನ? ಆಮೇಲೆ ಕೊಡ್ತೀನಿ ಅಂದ್ರೆ ಕೊಡ್ತೀವಿ, ಪೇಮೆಂಟ್ ಆಗಿಲ್ಲ ಕೊಡ್ತೀನಿ ಅಂದ್ರೆ ಆಯ್ತು ಮಾತು.
ಮತ್ತೆ ಕಾಸು ಕೊಡಿ.
ಹೇಳಿದ್ಮೇಲೆ ಮಾತೇನು?
ರೇ ಸ್ವಾಮಿ, ನಗ್ತಿದ್ರಲ್ರಿ?
ಏನ್ ನಗ್ತಾ ಇದೀವಿ
ನಾವು ನನ್ನ ಹತ್ರ ನಗೋದೆಲ್ಲ ಹಿಡ್ಕೋಬಾರ್ದು, ಹೇಳ್ತಾ ಇದ್ದೀನಿ.
ಸೀರಿಯಸ್ ಆಗಿ ಮಾತಾಡಿ.
ಅವ್ರು ಇರೋದೇ ಹೆಂಗೆ ಕಾಣಿಸ್ತಾ ಇದೆ.
ಹೇಳ್ತಾರ ಅದು. ಆಮೇಲೆ ಕೊಡ್ತೀನಿ, ಇರು, ಪೇಮೆಂಟ್ ಆಗಿಲ್ಲ ಆಮೇಲೆ ಕೊಡ್ತೀನಿ ಅಂತ ಐತೆ ಮಾತು.
ನಿಮ್ ಹೆಸರೇನ್ ಹೇಳಿ?
ಇಸ್ರಾರು
ಇಸ್ರಾರಾ?
ಆಮೇಲೆ
I S ಇಸ್ರಾಯಿಲ? ಇಸ್ರಾಯಿಲಾ?
ನಿಜ ಆಯ್ತಲ್ಲ ಅಲ್ಲಿ.
ಏ ಏನು ಇವ್ರು ಹಿಂಗ್ ನಗ್ತಾವ್ರೆ?
ಏನ್ ಮಾಡೋದು ಈಗ?
ಹೆಚ್ಚು ಅದೇ ಆಮೇಲೆ ಕೊಡ್ತೀವಿ, ಪೇಮೆಂಟ್ ಆಗಿಲ್ಲ ಆಮೇಲೆ.
ರೇ ಸ್ವಾಮಿ,
ಹಲೋ, ನಿಮ್ ನಂಬರ್ ಕೊಟ್ಟು
ಏನ್ ನಂಬರ್ ನಂಬರ್ ಎಲ್ಲ ಕೊಡಕಲ್ಲ, ನಾವು ಫೇಮಸ್ ನಾವು.
ಓಹೋ ಓಹೋ,
ಓ ಓ ನೋಡಿ ನಗ್ತಾನೆ ಇದಾರ ಇವ್ರು.
ಕರೀಂ ಬಾಯಿ ನಗ್ಬೇಡ್ರಿ.
ಹೇಳಿ ನಂಬರ್ ಹೇಳಿ. ಓ ಇದು ಕೊಡಿ, ಕಾಸು ಕೊಡಿ.
ಇಲ್ಲ, ಪೇಮೆಂಟ್ ಆಗಿಲ್ಲ ಆಮೇಲೆ.
ಅಯ್ಯೋ ಪೇಮೆಂಟ್ ಪೇಮೆಂಟ್ ಪೇಮೆಂಟ್, ಅಯ್ಯೋ ಪೇಮೆಂಟ್ ಪೇಮೆಂಟ್ ಪೇಮೆಂಟ್.
ಕೊಡಿ ಅಲ್ಲ, ಅವ್ರು ಏನ್
ಇಲ್ಲ, ಇವಾಗ ಪೇಮೆಂಟ್ ಕೋಲಜಿ.
ಏ ಕೊಡ್ರಿ ರೀ, ಎಷ್ಟಿದೆ ಜೋಬ್ ಜೋಬ್ ಚೆಕ್ ಮಾಡಿ.
ಏ ಇದ್ರೆ ನಾವು ಕುತ್ಕೊಂಡು ನಾವು ಇದು ಮಾಡ್ತೀವಾ?
ಅವೆಲ್ಲ ಇಲ್ಲ, ನನ್ಗೆ ನನ್ಗೆ ಬೇಕೀಗ.
ಇವಾಗ ಇಲ್ಲ, ಆಮೇಲೆ
ಇವ್ರು ಕೊಟ್ಬಿಟ್ರೆ ಇವ್ರ ಬಗ್ಗೆ ಮಾತಾಡ್ತಾ ಇದೀವಾ? ಇಲ್ಲ, ಅವ್ರ ಸೈಡ್ ಹೋದ್ರು.
போயிட்டு வரணும். மத்தியானம் ரெண்டு மணிக்கு வர்றேன், சாயங்காலம் வரைக்கும் நான் போட்டுட்டு வரலாம்.
ಏ ಇಲ್ಲ, ಆಮೇಲೆ ಕೊಡ್ತೀವಿ.
ಕುತ್ಕೊಳ್ಳಿ ಆರಾಮಾಗಿ,
ಇದು
ஓ, நான் ரெண்டு மணி கரெக்டாக வர வண்டி எடுத்துட்டு வரேன்.
ಜೋಬ್ ಚೆಕ್ ಮಾಡಿ. ಎದ್ದೊಳಿ ಎದ್ದೊಳ್ಳಿ
ಇಲ್ಲ, ಏನ್ ಎದ್ದೇಳೋದು?
ಹದಿನೈದು ರೂಪಾಯಿ ಇದೆ ನನ್ನ
ಇದ್ರೆ ಕೊಡಲ್ಲ ನಾವು, ಇದ್ರೆ ನಾವು ಕೊಡಲ್ಲ, ಕೊಡ್ತೀವಿ ಇರಿ, ಪೇಮೆಂಟ್ ಆಗಿಲ್ಲ.
ಎದ್ದೊಳ್ಳಿ ಒಂದ್ ನಿಮಿಷ ಅಣ್ಣ, ಎದ್ದೊಳ್ಳೋಣ. ಅವೆಲ್ಲ ಬೇಡ, ನನಗೆ ಬೇಕು.
ಇರೋ ಒಂದು ಕೊಟ್ಟು ಕೊಡ್ತೀವಿ.
ನೀ ಇಲ್ಲ ಇಲ್ಲ ಬೇಕೀಗ.
ಚಿಲ್ರೆ
ಏ
ಚಿಲ್ಡ್ರೆ ಎಲ್ಲ ಇಟ್ಕೊಳ್ಳಲ್ಲ ನಾನು.
ಸೌಂಡ್ ಆಗಲ್ಲ ನಮ್ಗೆ.
ಏ ಇಲ್ಲ, ಆಮೇಲೆ ಕೊಡ್ತೀವಿ.
ಮಾತಿಗೆ ಮುಂಚೆ ಅಡ್ಡ ಬಂದ್ಬಿಡ್ತೀರಾ ನೀವು. ಇಲ್ಲ ಬನ್ನಿ ಈ ಕಡೆ, ನನ್ಗೆ ಈ ಕಡೆ.
ಎಲ್ಲ
ಎಲೆಕ್ಟ್ರಾನಿಕ್ ಸಿಟಿಗೆ ಫ್ರೂಟ್ ಮಂಡಿಗೆ ಹೋಗ್ಬೇಕು.
ಫೋನ್ ಬರ್ಬೇಡ ಅಂತ ಹೇಳಿ ಅಲ್ಲೇ ಇರ್ಲಿ.
ಓ ಕೆಲ್ಸನಾ?
ಓ, ಟೆಂಪೋ ಇರ್ತೇನೆ.
ಹ್ಞೂ ಓಕೆ ಓಕೆ. ಇನ್ನೊಂದು ನೂರು ರೂಪಾಯಿ ಎತ್ಕೊ ಬನ್ನಿ, ಕೊಡಿ.
ಏ ಇಲ್ಲ, ಕೊಡ್ತೀವಿ, ಪೇಮೆಂಟ್ ಆಗಿಲ್ಲ,
ಏ ಇವ್ರು ಏನೋ ನಗ್ತಾನೆ, ನನ್ಗೆ ಸೈಕ್ ಮಾಡ್ತಾವ್ರ. ಯವ್
ಇಲ್ಲ, ಏನು ಮಾಡ್ಬೇಡಿ ಇರಿ, ಕಾನೂನು ಕೈ ತಗೋಬೇಡಿ.
ಕೊಡ್ತೀವಿ ಪೇಮೆಂಟ್.
ಇಸ್ರಾಯಲ್ ಕೊಡಿ ಕಾಸು
ಇನ್ನ ಪೇಮೆಂಟ್ ಆಗಿಲ್ಲ, ಕೊಡ್ತೀವಿ ಇರು.
ರೀ. ಬೇಡ ರೀ, ನನಗ್ ಬೇಕೀಗ ಹಣ.
ಆ ಒಳ್ಳೆ ಸವಾಸ ಇದ್ರೆ ನಾವು ಕೊಡಲ್ಲ, ಇದ್ರೆ ನಾವು ಇಟ್ಕೊಂಡಿಲ್ಲ ಅಂತ ಇದೀವಾ?
ನನ್ ಏ ನಾನು ನೋಡಿ, ನನ್
ಪೇಮೆಂಟ್ ಆಗಿಲ್ಲ.
ಸರಿ
ಜೋಬ್ ಚೆಕ್ ಮಾಡಿ,
ಏ
ಎದ್ದೇಳಿ, ಚೆಕ್ ಮಾಡ್ತೀವಿ.
ಚೆಕ್ ಮಾಡ್ತೀರ.
ಯಾಕ್?
ದುಡ್ಡು
ಏ ಅನ್ಸಿರು ಏನಂದ್ರೆ ಕೊಡಲ್ಲ.
ಅನ್ಸು.
ಕೊಡಿ ಕಾಸು, ನನಗ್ ಬೇಡ, ನನಗ್ ಬೇಕು ಇವಾಗ.
ಓಯ್
ಏ ಜಿಲ್ವ ಮಾಡ್ಬೇಡ ಎಲ್ಲ ಟೈಮ್
ಏ ಇಲ್ಲ ಅಣ್ಣ ಕೊಡಿ.
ಕೊಡ್ತೀವಿ, ಪೇಮೆಂಟ್ ಆಗ್ತದೆ. ಅವ್ರು ಬರ್ತಾರೆ, ಪೇಮೆಂಟ್ ಇದ್ರೆ ತಾನೇ ಕೊಡೋದು, ಇಲ್ಲ ಅಂದ್ರೆ ಕೊಡಲ್ಲ.
ಪೇಮೆಂಟ್ ಮನೆ ಹಾಳಾಗ್ ಹೋಗ್ಲಿ, ನನಗ್ ದುಡ್ಡು ಬೇಕು. ಕೊಡಿ ಬೇಗ, ಕೊಡಿ ಬೇಗ ಬೇಗ.
ಈಗ ತುಂಬಾ ಕೋಪ ಮಾಡ್ಕೊಂಡು
ಏ ಅಣ್ಣ ಐವತ್ತು ರೂಪಾಯಿ ಕೊಟ್ಟಿಲ್ಲದ್ರು.
ಹೋಗ್ಬಿಟ್ರು.
ಎತ್ಕೊಂಡು ಹೋಗ್ಬಿಟ್ರಾ?
ನಾನ್ ನಗೋದ್ ಮಾತ್ರ, ನೀವು ನಗಂಗಿಲ್ಲ ಹೇಳ್ತಾ ಇದ್ದೀನಿ.
ಯಾರು ನಗ್ತಾ ಇದ್ದೀನಿ?
ನೀವು ನಗ್ಬಾರ್ದು, ಸೀರಿಯಸ್ ಆಗಿರಿ.
ಯಾರು ನಗ್ತಾ ಇದ್ದೀನಿ? ನಾನು ನಗ್ತಾ ಇದ್ದೀನಾ?
ನೀವು ನಿಮ್ ನೀವು ನೋಡಿ ನಗ್ತಾನೆ ಇರೋದು ನೀವು.
ನನ್ನ ಮಕಾನೇ ನಗಿ ನಗ್ ನಗ್ತಾ ಇರೋದು, ನಾನು ಏನು ಮಾಡಲಿ ಹೇಳಿ?
ನೋಡು ಮತ್ತೆ ನಗ್ತವ್ರೆ.
ಇರ್ಗೆ ಸುಮ್ಗಿರು,
ನೀವು ನಗಿದ್ರೆ ನನ್ಗೆ, ನೀವು ನಗಿದ್ರೆ ನನ್ಗೆ ಇಲ್ಲಿಂದ ಹೊಡೆದೋಗ್ಬಿಡುತ್ತೆ
ಇಲ್ಲ, ಪೇಮೆಂಟ್ ಆಗಿಲ್ಲ.
ಬೇಡ, ಹಂಗೇ ಇರ್ಲಿ ಹಂಗೆ.
ಇಲ್ಲಿಂದ.
ಏ ಇಲ್ಲ, ಪೇಮೆಂಟ್ ಆಗಿಲ್ಲ, ಕೊಡ್ತೀವಿ.
ಹೌ ಏ ನನಗೆ ಇಸ್ರಾಯೇಲು ಕಾಸು ಕೊಡಿ.
ಇದ್ರೆ ಕೊಡಲ್ಲ, ನಾವು ಇಟ್ಕೊಂಡಿಲ್ಲ ಅಂತ ಇದೀವಾ? ಏ ಇಲ್ಲ, ಪೇಮೆಂಟ್ ಆಗಿಲ್ಲ, ಕೊಡ್ತೀವಿ.
ದೇವರಾಣೆ ದೇವ್ರು ಸುಮ್ಮನೆ ಬಿಡಲ್ಲ ಹೇಳ್ತಾ ಇದ್ದೀನಿ.
ನಾವು ಇಟ್ಕೊಂಡಿಲ್ಲ ಅಂತ ಇವಾಗ
ಬೀಡಿ ಹೊಡಿತಾವನೆ, ಎಲ್ ಬಂದ್ ಎಲ್ ಬಂದ್ರು ಬುದ್ಧಿ ಬಿಡಲ್ಲ ಬೀಡಿದು.
ಅಲ್ಲ.
ಆ ಗಣೇಶ ಕಲೆಕ್ಷನ್ ಕೊಟ್ಬಿಟ್ರಾ ಐವತ್ತು ಬೀಡಿ? ದೇವ್ರ ಶಂಸಲ್ಲ ನಿಮ್ನ ಹೇಳ್ತಾ ಇದ್ದೀನಿ,
ಈ ತರ ಪರಿಚಯ ಇದು ಮಾಡ್ಬಾರ್ದು.
ದೇವ್ರ ಶಂಸಲ್ಲ.
ಹೌದು,
ಕೊಡ್ತೀವಿ, ಪೇಮೆಂಟ್ ಆಗಿಲ್ಲ.
ಸರಿ ನಾನು ಹೋಗ್ಬೇಕಾ ಈಗ?
ತಿರ್ಗಾ ಬರ್ತಿಲ್ಲ ರೌಂಡು,
ಬರ್ತೀನಿ ನಾನು. ಹೋಗ್ಬೇಕು ಹೋಗ್ಬೇಕು ತಾನೇ. ನಾನು ಹೋಗ್ಬೇಕು ಅಂದ್ರೆ ನಾನು ಹೇಳ್ದಂಗೆ ಹೇಳ್ಬೇಕು.
ಹೋಗಿ ಬನ್ನಿ ಹೇಳಿ.
ತರ್ಲೆ ನನ್ನ ಮಕ್ಳ ಚಾನಲ್ಗೆ
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ನಾನು ನಗ್ತಾ ನಗ್ತಾನೆ ಹೇಳಿ ಹೇಳಿ.
ಮೊದಲು ನೀವು ನಗೋದನ್ನ ಕಡಿಮೆ. ಹಾ ಓಕೆ, ತರ್ಲೆ ನನ್ನ ಮಕ್ಳ ಚಾನಲ್ಗೆ ಹೇಳಿ
ಹಾಂ,
ಹೇಳ್ರಿ, ಅವ್ರು ಹೇಳ್ತಾರಲ್ಲ.
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ
ಹೇಳಿ ಹೇಳಿ ಹೇಳಿ.
ಸಬ್ಸ್ಕ್ರೈಬ್ ಮಾಡಿ.
ಸರ್ಪ್ರೈಸ್
ಆಯ್ ಏನ್ ಹೇಳಿ?
ಸರ್ಪ್ರೈಸ್ ಅಂದೆ.
ಸರ್ಪ್ರೈಸ್.
ತರ್ಲೆ ನನ್ನ ಮಕ್ಳ ಚಾನಲ್ಗೆ ತಮಾಷೆ ಮಾಡಿ. ಅಲ್ಲಿ ಕ್ಯಾಮ್ರಾ ಇದೆ, ಸಾರಿ. ಪಾಪ ಎಷ್ಟು ಮುದ್ದು ಜೀವಿ ನೋಡಿ. ಇವರಂತೂ ನಗ್ತಾನೆ ಇರ್ತಾರೆ. ಇಸ್ರಾಯಲ್ ಏನಣ್ಣ ಇಸ್ರಾರ್ ಅವರು ಪಾಪ ನಗ್ತಾನೆ ಇದಾರೆ.
ಇಸ್ರೇಲ್
ನಕ್ ನಗ್ತಾನೆ ಇವರು ಇವತ್ತು ಸ ಯಾಕೆ ಎಮೋಷ್ನಲ್ ಅವ್ರು ಬಂದ್ಬಿಟ್ಟವ್ರೆ? ಎಮೋಷ್ನಲ್ ಇಲ್ವಾ? ನಾನು ಅಳ್ತಾ ಇದಾರೆ ಅನ್ಕೊಂಡೆ. ಬೀಡಿ ಕೊಟ್ಬಿಡಮ್ಮ, ಎರಡು ಕೊಟ್ಬಿಡು.
ಅಣ್ಣ ದಯವಿಟ್ಟು ಸರ್ ಅವೆಲ್ಲ ಮಾಡಲ್ಲ.
ನೀವು ನಮ್ಗೆ ಅದಾಗಲ್ಲ, ಸ್ವಲ್ಪ ದೂರ ಇರಿ ನೀವು. ಅಣ್ಣ ತರ್ಲೆ ನನ್ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಣ್ಣ, ಪ್ಲೀಸ್ ಹೇಳಿ. ನಮ್ ನಮ್ಮ ಮೇಲೆ ಒಂದಿಷ್ಟು ಪ್ರೀತಿ ಇಲ್ಲ.
ಇನ್ನೊಂದ್ಸಲ ಹೇಳ್ಬಿಡಿ ಅಣ್ಣ ಜನರಿಗೋಸ್ಕರ.
ತರ್ಲೆ ನನ್ ಮಕ್ಳ ಚಾನಲ್ಗೆ ಹೇಳಿ ಹೇಳಿ. ಏ ಕೇಳಿಸಿದ್ದೆ ಹೇಳಿ, ಇಲ್ಲ ನೋಡಿ.
ಬೋಲ ಬೋಲ.
ಹಾ ಸಬ್ಸ್ಕ್ರೈಬ್ ಮಾಡಿ.
ತರ್ಲೆ ನನ್ನ ಮಕ್ಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನೇನೇನು ಸರ್ಪ್ರೈಸ್ ಮಾಡಿ, ಸರ್ಪ್ರೈಸ್ ಮಾಡಿ.
ಇವ್ರಿಗೂ ಇವ್ರಿಗೆ ಏ ಐವತ್ತು ರೂಪಾಯಿ ಕಳ್ರು ಕಳ್ರು.
ಐವತ್ತು ರೂಪಾಯಿ ಕತ್ಕೊಂಡ್ ಬಂದಿದ್ವಿ ಅಣ್ಣ. ಅವ್ರು ಬಂದ್ರೆ ಐವತ್ತು ರೂಪಾಯಿ ಕೊಟ್ಬಿಡಿ. ಹಾ ಕೊಟ್ಬಿಡಿ, ಆಮೇಲೆ ನೀನು ಜೋಬಲ್ಲಿ ಇಟ್ಕೋಬೇಡಿ.
ಅಪ್ಪ ಫ್ರೆಂಡ್.
ಹೌದಾ?